ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ತೇಜು ಇಲ್ಲಿ ತುಳಸಿ ವಿವಾಹ ಪೂಜೆದು ಶಾಪಿಂಗ್ ಮಾಡಕ್ಕೆ ಬಂದೇವ್ರಿಪ್ಪ. ಇವತ್ತು ಫಸ್ಟ್ ಟೈಮ್ ಎವರ್ ನಾನು ಒಬ್ಬಾಕಿ, ಅಂದ್ರೆ ತೇಜು ನನ್ನ ಜೊತೆ ಅದಾಳ ಆಬ್ವಿಯಸ್ಲಿ, ಬಟ್ ನಾ ಹಿಂಗೆ ಒಬ್ಬಾಕಿ ಪೂಜಾ ಸಾಮಾನು ತೊಗೊಳಕ್ಕೆ ಬಂದಿದ್ದಂದ್ರೆ ಗ್ರೇಟ್. ಯಾಕಂದ್ರೆ ಯಾವಾಗಲೂ ರಾಜ ತೊಗೊಂಬರ್ತಾನೆ, ಇಲ್ಲ ನಾ ರಾಜ ಜೊತೆ ಹೋಗಿರ್ತೇನೆ, ಇಲ್ಲ ತೇಜು ಹೋಗಿರ್ತಾಳೆ, ಇಲ್ಲ ಜಾನು ಹೋಗಿರ್ತಿದ್ಲು. But this is the first time ನಾ ಭಾಳ ಎಕ್ಸೈಟೆಡ್ ಅದೇನಿ. ಈ ಥರ ಮಾರ್ಕೆಟ್ನಾಗ ಅಡ್ಡಾಡಕ್ಕೆ ಮಜಾ ಬರ್ತೈತಿ. ಆಮೇಲೆ ಅದು ಟೋಟಲಿ ನನ್ನ ಜವಾಬ್ದಾರಿ ಅಂದಮೇಲೆ ಏನು ಕೇಳ್ತೀರಿ? ಆ್ಯಕ್ಚುಲಿ ಭಾಳ ಹಿಂಗೆ ಪ್ರೌಡ್ ಫೀಲ್ ಆಗತೈತಿ ನನಗೆ ನನ್ನ ಮೇಲೆ. ನಿಮಗೆಲ್ಲರಿಗೂ ಮೇ ಬಿ ಇದು ಕೇಳಿ ಭಾಳ ಚೈಲ್ಡಿಶ್ ಅನ್ನಿಸ್ಬೋದು ಕಿ ಏನು ದೊಡ್ಡ, ನಾವಂತೂ ಎಲ್ಲಪ್ಪ ಶಾಪಿಂಗ್ ಮಾಡ್ತೇವೆ ಹೋಗಿ ಅಂತೇಳಿ. ಬಟ್ ನನ್ಗೆ ಖರೇನೂ ರೂಢಿ ಇಲ್ಲ, ಎಲ್ಲ ಶಾಪಿಂಗ್ ರಾಜ ಮಾಡ್ತಾನೆ ಯಾವಾಗಲೂ. ಬಟ್ ಇವತ್ತು ನಾನು ಬಂದೇನಿ, ಅವ್ನಿಗೆ ಸ್ವಲ್ಪ ಆರಾಮಿಲ್ಲ ಅಂಥೇಳಿ ನಾನು ತೇಜು ಕರ್ಕೊಂಡ್ ಬಂದೇನಿ. ಸೊ ನೋಡೋಣ ನಾವು ಏನೇನು ಶಾಪಿಂಗ್ ಮಾಡ್ತೀವಿ, ಹೆಂಗೆ ಮಾಡ್ತೇವೆ, ಆಮೇಲೆ ಮನೆಗೆ ಹೋಗಿ ನಾವು ಹೆಂಗೆ ತಯಾರಿ ಮಾಡ್ತೇವೆ. ಸೊ ಇವತ್ತಿನ ವ್ಲಾಗ್ ಫುಲ್ ನೋಡಿರಿ ಫ್ರೆಂಡ್ಸ್. ಇವತ್ತಿನ ಫುಲ್ ವ್ಲಾಗ್ ತುಳಸಿ ವಿವಾಹ ಬಗ್ಗೆನೇ ಇದೆ. ಸೊ ಚಲೋ, let's enjoy.
50 ರೂಪಾಯಿ ಕಾಯಿ, ಒಂದು ಕಾಯಿ 50. ಇದು ಹೆಂಗಣ್ಣ? ಇದೆಷ್ಟು? ಏನಣ್ಣ? 50 ಅದು ಎಷ್ಟು?
ಅದನ್ನ ತಗೊಂತಾರೆ. ಯಾಕ್ರಿ? ಅವು ಎರಡು ಮೂರು ಕೊಬ್ಬರಿ ಹೊಡಿಬೇಕು, ಇದು ಒಂದೇ ಹೊಡೆದ್ರೆ ಸಾಕು. 10 ಕೊಬ್ಬರಿ ಬರ್ತದೆ. ಮತ್ತೇನು ಬೇಕ್ರಿ? ಎಲ್ಲ ಬೇಕಾ?
ಉಪಯೋಗ ಇಲ್ದಿ ವಾಕಿಂಗ್.
ನಡೀನಿ, ಬಿಸ್ಲಾಗ ಕರ್ಕೊಂಬಂದಿ ನಂಗೆ. ತಳಗಿದ್ದಿದ್ದು.
ಏನಾಗೋದಿಲ್ಲ, ಅದಕ್ಕೆ ಲಾಸ್ಟಿಗೆ ತೊಗೊಂಡೆ ಬಾಳೆಹಣ್ಣು.
ವಾವ್, ಶಾಣೆ.
ಹಾಂ, ವೆರಿ ಶಾಣೆ. ಹಾಂ.
ನಂಗೆ ಆಮ್ಲ ಬೇಕು.
ಇದನ್ನ.
ನಾ ಉಳ್ಳಾಡ್ಬಿಡ್ತೇನೆ, ನಾ ಉಳ್ಳಾಡ್ಬಿಡ್ತೇನೆ ರೋಡ್ ಮೇಲೆ.
ಉಳ್ಳಾಡ.
ಹಂಗ ಕೊಳಗ್ ಹೋದಿನಿ.
ಹೆಂಗು?
Same person mummy.
Why he blocking me? He blocking me, literally.
<laughs> ಆತ ತಗೊಂಡಿವಿ ನಾಳೆ ಹುಬ್ಳಿ.
ಹಳೆ ಹುಬ್ಳಿ ತಗೊಂಡು.
ಕನ್ನಡಿ.
ಈ ಹೆಣ್ಮಗಳಿಗೆ ತಗೊಂಡೇವಿ ನಾವು ಅವಲ ತಿನ್ನಕ್. ಅವಲ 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 ಗುದ್ದಾಡಿ. ಎಷ್ಟು ತಿಂತಿ? ಐದು ತಗೊಂಡೇನಿ. ಐದು ತಿಂತಿ? ಹ್ಞೂ. ಮತ್ತು ಆ ಪೂರ್ತಿ ಕ್ಯಾಮ್ರಾದಾಗ ಮುಖನ ಆತು. ಹೊರಗಿನ ಹೊರಗೆ ಫೋನ್ ಬಿದ್ದಿದ್ದು. ಹೋಗ ನೀನು.
ನನ್ ಕೈಯಾಗ ಇದ್ದಿದ್ದಿಲ್ಲ, ಕೈಯಾಗ ಚೀಲ ಇತ್ತು.
ಬರೇ ರೊಕ್ಕ ಕೊಟ್ಟು ತಗೊಂಡು ಕಟ್ಟಿ ಹೊರಗೆ ಕೊಡ್ಲಿಲ್ಲ.
ಈಗ ಅವ್ರು ಕೊಡಬಾರ್ದು ವಾಪಸ್ ನಿನಗ.
ಏ, ಕೇಳ್ತೇನೆ, ನಾವೇನು ಇದನ್ ಮಾಡೇವನ? ಎಲ್ಲಿ ಹೋಗಿ ಕೊಡ್ಲೇ ಇಲ್ಲ. ಒಂದದಿ ತೇಜು ನೀನು.
ಭಾಳ. ಬಿಟ್ಟೆ.
ಹಾಂ, ಸರದ್ ಬಿಟ್ಟಿ. ಮತ್ತೆ ಈಗ ನಡಿಬೇಕೀಗ ಹೊಳ್ಳೆ.
ನಡೆಯೋದ್ ಬಿಡು, ಅವ್ರು ಕೊಡ್ಬೇಕಲ್ಲ ನಿಂಗೆ ವಾಪಸ್.
ಕೊಡ್ತಾನ, ಮತ್ತೇನು ಕಟ್ಟಿ ತನ್ನ ಕಡೆನೇ ಇಟ್ಕೊಂಡ್ಬಿಟ್ಟಾನ. ಕಟ್ಟಿ ಕೊಡ್ಬೇಕು ಬಿಡು ನನ್ನ ಕೈಯಾಗ. ಆರಾಮ್ರಿ? ಹಾಂ, ಆರಾಮ್. ಹ್ಞೂ, ಅಲ್ರಿ, ಬಾಳೆ ಕಬ್ಬು ತಗೊಂಡಿನಿ, ಕಟ್ಟ್ಯಾನ, ನನ್ನ ಕೈಯಾಗ ಕೊಡ್ಬೇಕು ಬೇಡ. ಅಲ್ಲೇ ಇಟ್ಕೊಂಡು ನಾನು ರಿಕ್ಷಾ ಹತ್ತಿ ಅಲ್ಲಿ ಮಟ್ಟ ಹೋಗಿ ಬಂದೇನಿ, ಮುಟ್ಟಿ ಬಂದೆ ಅರ್ಧ ದಾರಿ. ಅವನ ರಿಕ್ಷಾದಾಗ ಒಂದು ಬಾಳೆ ಕಬ್ಬು ನೋಡಿ ಈಕೆಂದ ಮಮ್ಮಿ ನಮ್ದು ತಗೊಂಡೇ ಇಲ್ಲ ನಾವು. ಹ್ಞೂ, ಹೊಂಟೆ ನೋಡ್ರಿ ಮತ್ತೆ. ಕಬ್ಬು ಕೊಡ್ಬೇಕು ಬೇಡ ಅವ್ನ. ಕಟ್ಟಿ ಇಲ್ಲೇ ಇಟ್ಕೊಟ್ರಿ. ನೀವು ಕಟ್ಟಿ ಇಲ್ಲೇ ಇಟ್ಕೊಂಡ್ಬಿಟ್ಟಿರಿ.
ನೀವು ಹಂಗ ಹೋಗಿರಿ.
ನಾ ಹಂಗ ಮನೆ ಮುಟ್ಟಿ ಬಂದೇನಿಗೆ. ಅಯ್ಯೋ ಕರ್ಮ, ಇಲ್ಲೇ ಅದಾವ ನೋಡ್ ಕಟ್ಟಿದ್ದು.
No drama. I was expecting drama.
ಯಾಕೆ ಡ್ರಾಮಾ ಆಕೈತೆ? ಆಕಿ ಕಟ್ಟಿಟ್ಟಾಳ ನೋಡ, ಅಲ್ಲೇ ಇಟ್ಟ. ಇವನ ನಾ ತಗೊಂಡಿದ್ದು ಕಟ್ಟಿ ಅಲ್ಲೇ ಇಟ್ಕೊಂಡಾರ. ಪಾಪ ಅವರು ನೆನಪು ಹರ್ಯಾರ. ನಾನು ರೊಕ್ಕ ತಗೊಂಡು ರೊಕ್ಕ ಕೊಟ್ಟು ಹೊಂಟ್ಬಿಟ್ಟೆವಿ. ಈಕಿ ಹಿಡ್ಕೊಂಡ ಅಂತ ನಾನು, ನಾ ಹಿಡ್ಕೊಂಡೆ ಅಂತ ಈಕಿ. ಅಮ್ಮ ದೇವ್ರೆ, I am frustrated ನಾವು. It's very heavy. Not this is, not this is. ಬಿಡು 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 ತೇಜು. ಆಮೇಲೆ ನೋಡಿದ ಒಂದು ಹರ್ದಿದ ನೋಡು, ಅದ್ರದ್ದು ಇದು ಮಾರ್ಕು ಐತಿ. This is mine only.
ನಿಂದ ತಗೋರ್ವಾ ನಿಂದ.
ನಂದ ನಂದ ರೀ ನಂದ.
ಮಮ್ಮಿಗೆ ಸುಸ್ತಾತ.
ಡಬಲ್ ಡಬಲ್ ಓಡಾಡಿ. Oh my God. Horrible ಬಿಸಿಲು. 10 ನಿಮಿಷದ ಕೆಲಸ ನಾವು ಒಂದು ತಾಸು ಮಾಡಿದ್ವಿ. But this is my first experience ever without Raj. ನಾ ಶಾಪಿಂಗ್ ಬಂದೇನೆ, ಅದು ಪೂಜಾ ಮಾಡು ಶಾಪಿಂಗ್ ಬಂದೇನೆ. ಇಲ್ಲಿ ಆವಾಜ್ ನನ್ನ ಆವಾಜ್. ನೀವು ತೋರಣ ಕಟ್ಟು.
ಅದಲ್ಲಪ್ಪ.
ಬಿಡು ಜೋತ್.
ಮುಂದೆ ಬರಂಗಿಲ್ಲ, ಮುಂದೆ ಬಗ್ಗಂಗಿಲ್ಲ ಅದೇ.
ಮುಂದ್ ಬಗ್ಗಂಗಿಲ್ಲ, ಸ್ವಲ್ಪ ಜೋತ್ ಬೀಳ್ತೈತಿ.
ನೋಡ, ಪೂಜೆ ಮಾಡಿದ್ಮೇಲೆ ಬಿದ್ದಿಗಿದ್ದಿತ್ತು ನೋಡ ಈ ಕಡೆ ಹಿಂಗ್ ಮುಂದೆ ಬ್ಯಾಲೆನ್ಸ್ ಇನ್ನು ಅನಸ್ ಏನಾಕತಿ?
ಸಾಕ್ ಬಿಡು. ಅಲ್ಲೇ ಇದೈತ ತಗೋ, ಸಾಕ.
ಸಪೋರ್ಟ್ ಐತಿ ಇದಕ್ಕ, ಇದ್ರದ ಸಪೋರ್ಟ್ ಐತಿ.
ಅಪ್ಪಾಜಿಗೆ.
ಪ್ಲೀಸ್, ಯಾಕೆ ಹಾಕೋಬೋದು? ಇದ್ ಒಂದ್ ಮಾರ, ಆದ್ ಒಂದ್ ಮಾರ, ಎಷ್ಟು ಫರಕ್ ಐತೆ ನೋಡಿ ಎರಡು ಮಾರ ಮೇಲೆ.
ಎರಡು ಬೇರೆ ಬೇರೆ ಕಡೆ ತೊಗೊಂಡಿನಿ.
ಇದ್ರ ಮ್ಯಾಲೆ ಎಲ್ಲ ಏರ್ ಎಷ್ಟ.
ಜಗ್ಗಷ್ಟು ಬೇರೆ ಬೇರೆ ತಂದು ಗಿಡ ತಂದು ಒಂದ್ ಕಡೆ ಇಟ್ಟ.
ಹಂಗ ಅನಿಸ್ತೈತೆ ತುಳಸಿ ಲಗ್ನ.
ನನ್ನ ಅಮ್ಲತ ತಾ ತಾ.
ಇದನ್ನ ತಗೊಳಕ್ ಬಂದಿದ್ಲ ಆಕಿ. ಇದು ಪ್ಯಾಟಿ ಅಡ್ಡಾಡಿದ್ಲ ಇದನ್ನ ತಗೊಳಕ್.
ತಾ, ಕುದಿಸ್ಕೊತಿ.
ನಾ ಕೊಡೋದೇ ಇಲ್ಲ.
ನೋಡ್, ತನಗ್ ಗೊತ್ತೈತಿ ಯಾವ ಇವು ಬೇರೆ ಬೇರೆ ಅದಾವ ಅಂತಂದು. No reaction.
ಅಣ್ಣ, ನಾನು ಹೋದೆ ಹಳೆ ಹುಬ್ಳಿಗೆ. ನಾನು ತೇಜು ಇಬ್ರು ಹೋಗಿ ಪ್ಯಾಟಿ ಮಾಡ್ಕೊಂಡ್ ಬಂದ್ವಿ ನೋಡ್ರಿ ಅಣ್ಣ.
ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ದಿನ ಇವತ್ತಿಂದ.
ಬೇಕು, this is my first time in 21 years.
ಏವಾ.
ಸಾಮಾನ್ ತರಕ್ ನಾ ಒಬ್ಬಕ್ಕೆ ಹೋಗೇನಿ ನನ್ನ ಮಗಳು ಹೊತ್ಕೊಂಡು.
ಇಲ್ಲಿಂದ 10 ರೂಪಾಯಿ ರಿಕ್ಷಾ ಆಯ್ತು.
ಹಾ, 10 ರೂಪಾಯಿ ರಿಕ್ಷಾ ಹತ್ತಿದ್ವಿ ಬರ. हे मोठं वालं दोन छोटे वाले माझे दिवाळीत तुटले, ते आता रिपेरी करायची आहे. तर हे जरा दुखतं मला, तर थोडा वेळ घालायचं ना म्हणून.
गेल्या वर्षी दसऱ्यात एक 5 मिनिट घातलं, तेवढं झालं परत बस.
ಕೊಟ್ಟೆ ಕೊಟ್ಟೆ.
ಅದು ಕಂಟಿನ್ಯೂ.
ಬಂದ್ಮೇಲೆ ಅವ್ರ ಜವಾಬ್ದಾರಿ ಬಂದಿರ್ತದಲ್ಲ, ಅವ್ರು ಮಾಡ್ತಾರ ಅವಾಗ.
ಖರೆ. ನಮ್ಮ ಮನ್ಯಾಗ
ಮನ್ಯಾಗ ಮಾಡ್ತಾರೆ. ಮಕ್ಕಳು ಬಂದ್ರೆ ಎಲ್ಲರೂ ನಿಂದ್ರಂಗಿಲ್ಲ ಅವ್ರು.
ನನ್ನಂತ ಹಳೆಯ ಸಿಕ್ಕರ ಚಲೋ.
ನಿನ್ಕಿಂತ ಚಲೋ ಹುಡುಕ್ತೇನೆ.
ಬ್ಯಾಂಗ್ಳೂರ್, ಹೈದರಾಬಾದ್.
ಕರೆಕ್ಟ್ ಐದು ಜನ ಆದ್ರು ನೋಡ್ರಿ.
ಹಂಗ ನೀವು ಬಂದ್ಬಿಟ್ರಿ ಕೆಳಗೆ.
ಈಗ ಎಳೆದ.
ಗಡಬಡ ಗಡಬಡ ಯಾಕೆ ಮಾಡ್ತೀವಿ?
ಏ,
ಅದು ಸಿಂಗಲ್ ಹ್ಯಾಂಡಲ್ ಐತಲ್ಲಿ, ಅದು ಡಬಲ್ ಅಂತ ತಿಳ್ಕೊಬೇಡ.
ಇದ.
ಹಾಂ ರೀ.
ಶ್ಲೋಕು.
ಕನ್ಯಾ ಪೂಜೆಗ ಅದೆಲ್ಲ ಮಸ್ತ್ ಕಾಳಜಿ ಮಾಡಿ ಮಾಡ ಅಕ್ಕ ಮತ್ತೆ ಕೇಳ್ತೀರಿ.
हात जोडून बस. ಕನ್ಯಾ ಮೂರ್ತಿನೂ ಬಂದಾವ ಇವತ್ತು ನಮ್ಮ ಪೂಜೆಗೆ.
ಈಗ ಒಂದ್ ಸೇರಿ ಐದು ಅವು ಅವು ಐದು ಅದಾವ.
नीट फिंगर जॉईन कर हां.
ಆಟ.
माझं नाहीये, माझं तिकडे टेबलवर आहे.
ಹೆಂಗೆ ಅನ್ನಿಸ್ತ್ರಿ ನಿಮ್ಗೆ ನಮ್ದು ಮನೆ ತುಳಸಿ ವಿವಾಹದ ಪೂಜೆ? ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗಿರ್ಬೇಕು ಅಂತ ಅನ್ಕೋತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈ ಥರನೂ ನಿಮ್ಮದು ಸಪೋರ್ಟ್, ನಿಮ್ಮದು ಪ್ರೀತಿ ನನಗೆ ತೋರಿಸ್ರಿ ಅಂತಲೇ ಕೇಳ್ಕೊತೇನೆ. ಸೊ I hope ಕಿ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗಿರ್ಬೋದು. ಪುನಃ ಭೇಟಿಯಾಗೋಣ ಇಂಥ ಬೆಸ್ಟ್ ಯಾವ್ದಾರ ವಿಡಿಯೋ ಜೊತೆ, ಇಲ್ಲಾಂದ್ರೆ ಯಾವ್ದಾರು ಶಾರ್ಟ್ ಜೊತೆ, ಇಲ್ಲಾಂದ್ರೆ ಲೈವ್ ಜೊತೆ. Okay, bye bye and take care.